ಆಯಿತು, ಐದೂವರೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬೆಳಗ್ಗೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಡೈರೆಕ್ಟ್ ವಾಯ್ಸ್ ಕೊಟ್ಟು ಮತ್ತೆ ಮ್ಯೂಟ್ ಮಾಡಿಕೊಂಡು ವಾಯ್ಸ್ನ ಕೊಡ್ತಾ ಇದ್ದೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಬೇರೆ ಬೇರೆ ವಾಯ್ಸ್ನ ಬಂದಿತ್ತು, ಅದ್ರ ಸಲುವಾಗಿ ಅದು ಸರಿ ಅನಿಸ್ಲಿಲ್ಲ. ಅದನ್ನು ವಾಯ್ಸ್ನ ಮ್ಯೂಟ್ ಮಾಡಿ ಮತ್ತೆ ವಾಯ್ಸ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ. ಮೊದಲಿಗೆ ಶ್ರಾವಣ ಸೋಮವಾರ ಹಾಗೆ ನಾಗರ ಪಂಚಮಿಯ ಶುಭಾಶಯಗಳು ಎಲ್ಲರಿಗೂ. ಈಗ ಬೆಳಗಿನ ರೂಟೀನೆಲ್ಲ ಮುಗಿಸ್ಕೊಂಡು ಈಗ ನಾವು ಕೂಡ ರೆಡಿಯಾಗಿ ಶ್ರಾವಣ ಸೋಮವಾರ ಇರುವ ಸಲುವಾಗಿ ಮಹಾದೇವನ ಮಂದಿರಕ್ಕೆ ಹೋಗ್ಬೇಕಂತ ರೆಡಿಯಾಗಿದ್ದೀವಿ ಫ್ರೆಂಡ್ಸ. ಇದೊಂದು ಶ್ರಾವಣ ಅಂದ್ಕೂಡಲೇ ಒಂದು ಹಬ್ಬದ ಥರ ವಿಶೇಷನೇ ಅನಿಸ್ಬಿಡ್ತದೆ ರೀ ಫ್ರೆಂಡ್ಸ. ನಿಮ್ಗೆ ಕೂಡ ಅದೇ ರೀತಿ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ನಮ್ಮ ಮನೆಯವ್ರು ಕೂಡ ರೆಡಿಯಾಗಿ ಈಗ ಹೋಗ್ತಾ ಇದ್ದೀರಿ. ಕೆಳಗಡೆ ಪಾರ್ಕಿಂಗ್ದೊಳಗೆ ಬಂದು ಗಾಡಿನ ತೊಗೊಂಡು, ಅದರಲ್ಲಿ ಪುಣಾದೊಳಗಂತೂ ಮಳೆ ಸಿಕ್ಕಾಪಟ್ಟೆ ಬೇಸರ ಮಾಡಿಬಿಟ್ಟಿದ್ರು ಫ್ರೆಂಡ್ಸ್. ಯಾಕಂದ್ರೆ ಜಾಸ್ತಿನೂ ಇಲ್ಲ, ಈ ಕಡೆ ಪೂರ್ಣ ಬಿಡಂಗೂ ಇಲ್ಲರಿ. ಸಾರ್ಕ ಜಿಡಿ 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 ಅಂತ ಇದ್ದ ಮಳೆ ಇದ್ದಂಗೆ ಇಡೀ ದಿನ ಕೂಡ ಮಳೆ ಇದ್ದೇ ಬಿ ಇದ್ದಂಗೆ ಅದ ರೀ ಫ್ರೆಂಡ್ಸ. ಕೆಲವೊಂದು ಸರಿ ಅನಿಸ್ಬಿಡ್ತದೆ ಮುಗುಲಿಗೇನು ತೂತಾನೆ ಬಿದ್ದುಬಿಟ್ಟದೇನೋ, ಆ ರೀತಿ ಬೇಸರ ಮಾಡಿಬಿಟ್ಟದ ನೋಡಿರಿ ಫ್ರೆಂಡ್ಸ್. ಈಗ ನಾವು ಕೂಡ ಸ್ಕೂಟಿ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆವು. ನಮ್ಮ ಮನೆ ಬಿಟ್ಟು ಒಂದು ಸ್ವಲ್ಪ ದೇವಸ್ಥಾನ ದೂರ ಇರೋ ಸಲುವಾಗಿ ಗಾಡಿನ ತೊಗೊಂಡು ಹೋಗ್ತಾ ಇದ್ರು ಫ್ರೆಂಡ್ಸ. ನನಗೆ ಈ ಶ್ರಾವಣ ಬಂತು ಅಂದ ಕೂಡಲೇ ನಾನು ನಮ್ಮ ಊರನ್ನ ತುಂಬಾ ಮಿಸ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನನ್ನ ಗಂಡನ ಮನೆ, ತವ್ರ ಮನೆಕ್ಕಿಂತ ಗಂಡನ ಮನೆ ಜಾಸ್ತಿ ಮಿಸ್ ಮಾಡ್ಕೋತೀನಿ. ನಾವು ಗಂಡನ ಮನೆಯಲ್ಲಿ ತೋಟದ ಮನೆಯಲ್ಲಿ ಇರೋ ಸ ಕಾರಣ ಈ ಶ್ರಾವಣ ಬಂತು ಅಂದ್ರೆ ಶ್ರಾವಣದಾಗ ಏನದಾವಲ್ರಿ, ನಾಲ್ಕು ಸೋಮವಾರ ಬರಲಿ ಐದು ಸೋಮವಾರ ಬರಲಿ ಅಷ್ಟೇ ನಾವು ದೇವಸ್ಥಾನಕ್ಕೆ ಹೋಗೋದು. ಪ್ರತಿ ಸಾರಿ ಅಮಾವಾಸ್ಯೆ ಹುಣ್ಣಿಮೆ ಹಿಂಗೇನ್ರ ವಿಶೇಷ ಇದ್ದರೆ ಅಷ್ಟೇ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ರೀ ಫ್ರೆಂಡ್ಸ. ಈ ಶ್ರಾವಣ ಬಂತು ಅಂದ ಕೂಡಲೇ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲರೂ ತಮ್ಮ ರೂಟೀನ ಮುಗಿಸ್ಕೊಂಡು ತೋಟದಿಂದ ಗೊಲ್ಲಾಳೇಶ್ವರ ದೇವಸ್ಥಾನಕ್ಕೆ ನಡ್ಕೊಂತ ಹೋಗೋದ್ರಲ್ಲಿ ಮಜಾ ರೀ ಫ್ರೆಂಡ್ಸ. ತುಂಬಾ ಖುಷಿ ಅನ್ನಿಸ್ತದೆ ದೇವರಿಗೆ. ನಾವು ಮನೆ ಬರೆಗಾಲಿನಿಂದ ದೇವಸ್ಥಾನಕ್ಕೆ ತನಕ ಹೋಗಿ ಹೊಳ್ಳಿ ರಿಟರ್ನ್ ನಡ್ಕೊಂತ ಬರೋದು, ಬಂದ ಕೂಡಲೇ ನಾವು ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಎಷ್ಟು ಖುಷಿ ಅನ್ನಿಸ್ತಲ್ಲ ಫ್ರೆಂಡ್ಸ್. ಈಗೆಲ್ಲ ಈ ನಾ ಅದನ್ನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಿದ್ದೆವು. ಇಲ್ಲಿ ನಾನು ಅತ್ತೆ ಬಿಟ್ಟರೆ ತಂಗಿ ಬೇರೆ ಊರಿಗೆ ಹೋಗ್ಯಾಳ್ರಿ ಫ್ರೆಂಡ್ಸ. ಆದ್ರೆ ಅತ್ತೆ ಕೂಡ ನಮ್ಮ ಇದನ್ನ ಜೊತೆ ಗಾಡಿನ ಮ್ಯಾಗ ಹೋಗಿ ಬರ್ತೀನಿ, ನೀವು ಹೋಗಿ ಬರ್ರಿ ಅನ್ನೋ ಸಲುವಾಗಿ ನಾನು ನಮ್ಮ ಮನೆಯವ್ರು ಸೇರಿ ಹೋಗಿ ಈಗ ರಿಟರ್ನ್ ಬಂದೇವ್ರಿ ಫ್ರೆಂಡ್ಸ್. ಯಾಕಂದ್ರೆ ಸೋಮವಾರದ ಇವತ್ತು ಅವರು ಕೂಡ ಉಪವಾಸ ಮಾಡ್ತಾರೆ ಫ್ರೆಂಡ್ಸ. ನಮ್ಮ ಮನೆಯವರು ಹೋಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ಅವರಿಗೆ ಸಾಬುದಾನಿ ಕಿಚಡಿ ಮತ್ತು ಬಟಾಟೆ ಚಿಪ್ಸ್ನ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಯಾಕಂದ್ರೆ ಬಂದ ಕೂಡಲೇ ಅವರಿಗೆ ಅರ್ಜೆಂಟ್ ಆಗುತ್ತೆ ಅಂಥೇಳಿ ಮಾಡಿ ಇಟ್ಕೊಂಡಿದ್ದೆ. ಈಗ ಒಂದು ಸ್ವಲ್ಪ ಚಾನ ಮಾಡ್ಕೊತ ಅವರಿಗೆ ಟಿಫನ್ ಬಾಕ್ಸ್ನ ಹಾಕ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಅವರು ಎಷ್ಟೇ ಟೈಮ್ ಅವರಿಗೆ ಕೆಲಸಗಳು ಬಿಜಿನೇ ಇರ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ಅವ್ರು ಹೋಗಲೇಬೇಕು ಕೆಲ್ಸಕ್ಕೆ. ಕೆಲ್ಸಕ್ಕೆ ಹೋದ್ರೇ ನಡೀತದೆ ನೋಡ್ರಿ. ಗಂಡ್ಮಕ್ಳು ದುಡಿಯೋರು ದುಡಿಲೇಬೇಕು. ನಾವು ಹೆಣ್ಮಕ್ಳದ್ದು ಒಂದು ರೀತಿ ನೋಡಿದ್ರೆ ನಮ್ಮದೇ ಬೆಟ್ರ್ ತ ಬೆಟ್ರ್ ಅನಿಸುತ್ತೆ. ಯಾಕಂದ್ರೆ ನಮ್ಮಂಥ ಹೆಣ್ಮಕ್ಳದು ಬ ಮನೆಯಲ್ಲಿರೋರ್ದು ಒಂದು ರೀತಿ ಬೆಟ್ರ್. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಕೂಡ ಸಾಕಷ್ಟು ಜನ ಗಂಡ್ಮಕ್ಳು ಸಮಾನವಾಗಿ ದುಡಿಯುವಂಥ ಹೆಣ್ಮಕ್ಳು ಸಾಕಷ್ಟು ಜನ ಇದ್ದಾರೆ ಫ್ರೆಂಡ್ಸ್. ನನಗೆ ತುಂಬಾ ಖುಷಿ ಆಗುತ್ತೆ, ಅವ್ರ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇದೆ. ಆದ್ರೆ ನಾವು ಮನೇಲಿ ಇದ್ಕೊಂಡು ನಾವು ನಮ್ಮ ರೂಟೀನ್ ಏನದ ಅದು ಮಾಡ್ಕೋತಾ ಹೊಂಟಿದ್ರು ಫ್ರೆಂಡ್ಸ್. ಯಾಕಂದ್ರೆ ನಮ್ದೇನದ ಅದು ನಾವು ಮಾಡಬೇಕಾಗ್ಯದ. ಮಿಡಲ್ ಕ್ಲಾಸ್ ಒಳಗೆ ನಮ್ದು ಅಷ್ಟೊಂದು ಎಜುಕೇಷನ್ ಇಲ್ಲ, ಹೊರಗಡೆ ಹೋಗಿ ದುಡಿಯೋದನ್ನೂ ಇಲ್ಲ, ನಮ್ಮ ಮನೆಯೊಳಗೆ ಹೊರಗಡೆ ಎಲ್ಲಿ ಹೋಗ್ಲಿಕ್ಕೂ ಕಳ್ಸಂಗಿಲ್ಲ. ಈಗ ನೋಡಿರಿ, ಸ ಇವತ್ತು ಒಳಗಿನ ಹಾಲು ಅಂತೇಳಿ ನಮ್ಮ ಕಡೆ ಎರಡು ದಿನ ಎಲ್ಲ ಸೈಡ್ ಕೂಡ ಎರಡು ದಿನ ಹಾಲನ್ನ ಎರಿತಾರೆ, ಒಂದು ಒಳಗಿನ ಹಾಲು ಒಂದು ಹೊರಗಿನ ಹಾಲು ಅಂತೇಳಿ. ಇವತ್ತು ರಾತ್ರಿ ಒಳಗಿನ ಹಾಲು ನೈವೇದ್ಯಕ್ಕೆ ಅಂಥೇಳಿ ಮಟ್ಕಿ ಮತ್ತು ಹೆಸರನ್ನ ನೆನೆ ಹಾಕ್ಕೊಂಡಿದ್ದಾರೆ ಫ್ರೆಂಡ್ಸ. ಅದನ್ನು ಈಗ ನಿನ್ನೆ ರಾತ್ರಿ ನೆನೆ ಹಾಕ್ಕೊಂಡಿದ್ದೆ. ಅದನ್ನು ಈಗ ಒಂದು ಕಾಟನ್ ಬಟ್ಟೆನ ತೊಗೊಂಡು ನೀರನ್ನ ಹಾಕ್ಕೊಂಡು, ಮೊದಲೆಲ್ಲ ನಾನು ಕೂಡ ಮೊಳಕೆ ಬರಬೇಕಾದ್ರೆ ಸ್ವಲ್ಪ ಪೂರ್ಣ ನೀರು ಆರಿಸ್ಕೊಂಡು ಗಟ್ಟಿಯಾಗಿ ಕಟ್ಟಿಟ್ಕೊಂಡ್ರೆ ಮೊಳಕೆ ಬರ್ತಾವಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ. ನನಗೂ ಕೂಡ ಹೀಗೆ ಊರಲ್ಲಿ ಹೋದಾಗ ನಮ್ಮ ಅತ್ತೆ ಅಂದ್ರೆ ಫ್ರೆಂಡ್ಸ್, ಅವಕ್ಕೆ ಸಾರ್ಕ ಸರ್ಕ ನೀರು ಅಂದ್ರೆ ಮೇಲ್ಮೇಲೆ ನೀರನ್ನ ಹೊಡ್ಕೊತಿರ್ಬೇಕು, ಅಂದ್ರೆ ಮೊಳಕೆ ಚೆನ್ನಾಗಿ ಬರ್ತಾವಂತೇಳಿ. ಬನ್ನಿ ಫ್ರೆಂಡ್ಸ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ ಐದೂವರೆ ಆಯಿತು. ಐದೂವರೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗಿನ ರೂಟೀನ್ ಎಲ್ಲ ಮುಗಿಸ್ಕೊಂಡು ಬಂದು ದೇವಸ್ಥಾನಕ್ಕೆ ಹೋಗಿ ಮತ್ತು ಮಧ್ಯಾಹ್ನ ನಾಷ್ಟ ಗಿಷ್ಟ ಅದು ಇದು ಮಾಡ್ಕೊಂತ ಇಲ್ಲೇ ತನ ಬೇರೆ ಬೇರೆ ಕೆಲಸಗಳಿದ್ದರೆ ಅವಾಗೇನು ವಿಡಿಯೋ ಕ್ಲಿಪ್ನ ತಗೊಳ್ಳಿಲ್ಲ. ಈಗ ಇವತ್ತು ಒಳಗಿನ ಹಾಲ, ನಾಳೆ ಹೊರಗಿನ ಹಾಲ, ಎಲ್ಲ ಕಡೆನೂ ಅದೇ ಸೇಮ್ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಳಗಿನ ಹಾಲು ಅಂದರೆ ಸಂಜೆ ಟೈಮಲ್ಲಿ ಜಗಲಿ ಮೇಲೆ ನಾಗಪ್ಪನ ಮಾಡಿ ಬೆಲ್ಲದ ಹಾಲನ್ನ ಇರೋ ಪದ್ಧತಿ ರೀ ನಮ್ಮ ಕಡೆ, ನಮ್ಮ ಉತ್ತರ ಕರ್ನಾಟಕದ ಸೈಡು. ಮತ್ತು ದಕ್ಷಿಣ ಕನ್ನಡದ ಬಗ್ಗೆ ಹೆಂಗದ ನನಗೂ ಕೂಡ ಅಷ್ಟು ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಾಳೆ ದೇವಸ್ಥಾನಕ್ಕೆ ಹೋಗಿ ಹೊರಗಿನ ಹಾಲು ಅಂತ ಮಾಡ್ತೀವಿ ಫ್ರೆಂಡ್ಸ. ಇವತ್ತಿನ ದಿನ ಒಳಗಿನ ಹಾಲಿಗೆ ಸ್ಪೆಷಲು ಉಸ್ಲಿ ಮಾಡ್ತೀವಿ ನಾವು ನೈವೇದ್ಯಕ್ಕೆ ಅಂತೇಳಿ. ಕಡಲೆ ಉಸ್ಲಿ, ಮಟ್ಕೆ ಉಸ್ಲಿ, ಹೆಸರು ಉಸ್ಲಿ ಇದು ಮಾಡ್ತಾರೆ. ನಾನು ಕೂಡ ಇವತ್ತು ಎರಡು ವೆರೈಟಿ ಉಸ್ಲಿನ ಮಾಡ್ತಾಯಿದ್ದೀನಿ ಸಂಜೆ ಟೈಮಲ್ಲಿ. ಹಾಗೆ ನೈವೇದ್ಯಕ್ಕೆ ಅಂತೇಳಿ ಲಾಡು ಅದು ಮಾಡ್ತಿರ್ತೀವಿ ರೀ. ಈ ಪಂಚಮಿ ಹಬ್ಬಕ್ಕಂತ್ರೂ ಇಲ್ಲಿ ಮಹಾರಾಷ್ಟ್ರದೊಳಗೆ ಅಷ್ಟೊಂದು ಆಚರಿಸೋದೇನು ಕಮ್ಮಿ ರೀ, ಆದ್ರೆ ನೈವೇದ್ಯ ಗಿವೇದ್ಯ ಮಾಡ್ತಿರ್ತಾರೆ. ನಾವು ಕೂಡ ಮನೆಯೊಳಗೆ ಹೆಚ್ಚಿಗೆ ಸ್ವೀಟ್ ಮಾಡಿದ್ರೆ ಯಾರೂ ತಿನ್ನಂಗಿಲ್ಲ ಅಂತೇಳಿ ಮೊನ್ನೆ ತಾನೇ ಒಂದು ಸ್ವಲ್ಪ ಬುತ್ತಿ ರೊಟ್ಟಿ ಮಾಡಿದ್ದು, ಅವಾಗ ಒಂದು ಸ್ವಲ್ಪ ಖರ್ಚು ಕಮ್ಮಿ ಇಕ್ಕೊಂಡದವ. ಹಾಗೆ ನಿನ್ನೆ ಊರಿಗೆ ಮನೆ ನಿನ್ನೆ ಮೊನ್ನೆ ವಿಡಿಯೋದಾಗ ಹೇಳಿದ್ದೀನಿ ಫ್ರೆಂಡ್ಸ, ಸ್ವಲ್ಪ ಊರಿಗೆ ಖರ್ಚಿಗೆ ಸಾರಿ ಶಂಕರಪಾಳೆ ಚಕ್ಲಿ ಅದು ಮಾಡಿ ಕಳಿಸಿದ್ದೀನಿ. ಅದ್ರೊಳಗೂ ಒಂದು ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೀನಿ ರೀ. ಇವತ್ತು ಒಂದಿಷ್ಟು ಶೇಂಗಾ ಚಕ್ಕಿ ಮಾಡ್ಬೇಕಲ್ಲ ಅಂತಂದ್ರೆ ಸ್ವಲ್ಪನೇ ಒಂದೇ ಬಟ್ಟಲ್ದಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಆ ಶೇಂಗಾ ಚಕ್ಕಿನ ಯಾವ ರೀತಿ ಮಾಡೋದಂತ ನೋಡಮ್ರಿ. ಇದು ಆಲ್ರೆಡಿ ನೀವು ಎಲ್ಲ ಪಂಚಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀರಿ, ಎಲ್ಲ ರೆಸಿಪಿಗಳನ್ನು ಮಾಡಿರ್ತೀರಿ. ಇದು ಮುಂದೆ ನಿಮ್ಗೆ ಮತ್ತೆ ಯಾವುದಾದ್ರೂ ಯಾವಾಗಾದ್ರೂ ಯೂಸ್ ಆಗ್ಬೋದು ಅಂತೇಳಿ ಈ ರೆಸಿಪಿ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ಯಾವ ರೀತಿ ಇದೇ ರೀತಿ ಮಾಡಿ ನನ್ನ ಟೈಪೇ ಮಾಡ್ತೀರೋ ಅಥವಾ ಬೇರೆ ರೀತಿ ಮಾಡ್ತೀರೋ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ, ಒಂದು ಸ್ವಲ್ಪ ಈ ಒಂದು ಎರಡು ವೆರೈಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಟೈಮ್ ಆಲ್ರೆಡಿ ಐದೂವರೆ ಆಗ್ಯದ, ಯಾರೂ ತಿನ್ನಂಗಿಲ್ಲ ರೀ, ಸುಮ್ಮನೆ ನೈವೇದ್ಯಕ್ಕೋಸ್ಕರ ಆದರೂ ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೀನಿ. ಇರೋದೇ ನಾಲ್ಕು ಜನ, ಬೆಳಗ್ಗೆ ಹೋದ್ರೆ ಒಂದು ಸಾಯಂಕಾಲ ಬರ್ತಾರೆ, ಬೆಳಗ್ಗೆ ಊಟ ಟೈಮ್, ರಾತ್ರಿ ಊಟ ಟೈಮ್ ಬರ್ತಾರೆ, ಮುಂಜಾನೆ ನಾಷ್ಟ ಮುಗಿಸ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಅದಕ್ಕೆ ತಿನ್ನಕ್ಕೆ ಟೈಮ್ನು ಇರೋಂಗಿಲ್ಲ. ಅದರಲ್ಲಿ ನಾವು ಮನೇಲಿ ಕೂತ್ಕೊಂಡಂತರೂ ಯಾವುದು ತಿನ್ನಬೇಕು ಅನ್ಸಂಗಿಲ್ಲ, ಅದೇ ಊಟ ಮಾಡಿದ್ದೆ ಪಚಿನ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಅಷ್ಟೊಂದು ಹಬ್ಬದ ಪ್ರಿಪ್ರೇಷನ್ ಏನು ಮಾಡ್ಕೊಂಡಿಲ್ಲ. ಆದರೂ ಕೂಡ ನಮ್ಮ ಸಂಪ್ರದಾಯ ನಾವು ಮಹಾರಾಷ್ಟ್ರದೊಳಗೆ ಇರಲಿ, ಬಾಂಬೆದೊಳಗೆ ಇರಲಿ, ನಮ್ಮ ದೇಶ ಬಿಟ್ಟು ಬೇರೆ ದೇಶದೊಳಗೆ ಇರಲಿ, ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯದೊಳಗೆ ಇರಲಿ, ನಮ್ಮ ಪ ಸಂಪ್ರದಾಯ ನಮ್ಮ ಪದ್ಧತಿ ಏನದ ಅದು ಮಾಡಿಕೊಂಡು ಹೋಗ್ಬೇಕಾಗ್ಯದ್ರಿ. ನಾನು ಕೂಡ ಮಾಡ್ತಾಯಿದ್ದೀನಿ. ಬನ್ನಿ ಈಗ ಶೇಂಗಾ ಚಕ್ಕಿನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ರೀ ಫ್ರೆಂಡ್ಸ್. ಶೇಂಗಾ ಚಕ್ಕಿ ಮಾಡ್ಲಕ್ರಿ ಮೊದಲು ಶೇಂಗಾನ ಮೀಡಿಯಮ್ ಉರಿ ಇಟ್ಕೊಂಡು ಹುರ್ಕೊಂಡು ಚೆನ್ನಾಗಿ ಸಿಪ್ಪೆ ಸುಲಿಯೋ ತನಕ ಈ ರೀತಿ ಕ್ರಿಸ್ಪಿಯಾಗಿ ಹುರ್ಕೋಬೇಕ್ರಿ ಫ್ರೆಂಡ್ಸ್. ಇದು ಆಲ್ರೆಡಿ ನಾವು ಹುರ್ಕೊಂಡು ಸಿಪ್ಪೆ ಕೂಡ ತೆಗೆದಿಟ್ಕೊಂಡಾಗಿದೆ. ಇದಕ್ಕೆ ಎಷ್ಟು ಶೇಂಗಾನ ತೊಗೊಂಡಿದ್ದೀನಿ ಅಷ್ಟೇ ಸಮಭಾಗ ಸಕ್ಕರೆ ಕೂಡ ತೊಗೋಬೇಕು. ಅದ್ರ ಸಲುವಾಗಿ ಸಕ್ಕರೆ ಶೇಂಗಾ ಮೊದಲಿಗೆ ಈಗ ಸಕ್ಕರೆ ತೊಗೋತೀನಿ ರೀ ಫ್ರೆಂಡ್ಸ. ಸಕ್ಕರೆ ಕೂಡ ಅದೇ ಬೌಲಲ್ಲಿನೇ ಅದೇ ಇದರ ಅಳತೆಯಲ್ಲಿನೇ ನಾನು ಒಂದು ಬಟ್ಲ ಸಕ್ಕರೆನ ತೊಗೊಂಡಿದ್ದೀನಿ ಫ್ರೆಂಡ್ಸ. ಮೊದಲಿಗೆ ಕಡಾಯಿನ ಇಟ್ಕೊಂಡು ಈಗ ಗ್ಯಾಸ್ನ ಆನ್ ಮಾಡ್ಕೊತಾ ಇದ್ದೀನಿ ರೀ. ಈ ಸಕ್ಕರೆ ಕೂಡ ಕಡಾಯಿಗೆ ಹಾಕ್ಕೋತಾ ಇದ್ದೀನಿ. ಕಡಾಯಿ ಬಿಸಿ ಆಗೋಷ್ಟರಲ್ಲಿ ನಾನು ಮೊದಲಿಗೆ ಇಲ್ಲಿ ಒಂದು ಇದು ವೆಜಿಟೇಬಲ್ ಅಂದರೆ ಕಾಯಿಪಲ್ಯ ಕಟ್ ಮಾಡೋಂಥ ಮಣಿ ತೊಗೊಂಡಿದ್ದೀನಿ ರೀ. ಇದನ್ನು ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಸವರ್ಕೋತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಅದು ಸಕ್ಕರೆ ಕರ್ಗದ ಕೂಡಲೇ ಶೇಂಗಾನ ಹಾಕಬೇಕಾಗುತ್ತೆ. ಅದ್ರ ಸಲುವಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಆಗಂಗಿಲ್ಲ ಅಂತೆ ಮೊದಲಿಗೆ ಇದಕ್ಕೆ ಒಂದು ಸ್ವಲ್ಪ ಈ ರೀತಿ ತುಪ್ಪನ ಸವರ್ಕೋತೀನಿ ರೀ. ಇದ್ರ ಮೇಲೆ ಇಟ್ಕೊಂಡೆ ನಾನು ಶೇಂಗಾ ಚಕ್ಕಿನ ಇದ್ರ ಮೇಲೇ ಮಾಡ್ಕೋದು. ಅದ್ರ ಸಲುವಾಗಿ ಇಷ್ಟು ತುಪ್ಪನ ಸವರ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಸಕ್ಕರೆ ಕೂಡ ಒಂದೇ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಬೇಕಿದ್ರೆ ತುಪ್ಪ ಇರಲಿಲ್ಲ ಅಂದರೆ ಎಣ್ಣೆ ಕೂಡ ಓಕೆ ರೀ. ಎಣ್ಣೆ ಅಥವಾ ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅಥವಾ ತುಪ್ಪ ಹಾಕ್ಕೊಂಡು ಮಾಡ್ಬೋದು. ಇರಲಿಲ್ಲ ಅಂದ್ರೂ ಕೂಡ ಬರೀ ಸಕ್ಕರೆ ಪಾಕ ಕಾವು ಮಾಡಿಕೊಂಡ್ರೆ ಓಕೆ ರೀ ಫ್ರೆಂಡ್ಸ್. ಸಕ್ಕರೆ ಕರಗಿಸಿದ್ರೆ ಆಗುತ್ತೆ. ಇದು ಪೂರ್ಣ ಸಕ್ಕರೆ ಕರ್ಕೊ ಕರಗಬೇಕ್ರಿ. ಇದು ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಪೂರ್ಣ ಜಾಸ್ತಿ ಗ್ಯಾಸ್ ಉರಿ ಇಟ್ಕೊಂಡೇವು ಅಂದರೆ ಎಕ್ದಮ್ ಸಕ್ಕರೆ ಹೊತ್ತದ್ರಿ ಫ್ರೆಂಡ್ಸ್, ಅಂದರೆ ಕರಗಾಗೋ ಚಾನ್ಸ್ ಇರ್ತದೆ. ಅದ್ರ ಸಲುವಾಗಿ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಸಕ್ಕರೆನ ಕರಗಿಸ್ಕೋಬೇಕಾಗುತ್ತೆ. ಸಕ್ಕರೆ ಅಥವಾ ಬೆಲ್ಲ ಸೇಮ್ ಕ್ವಾಂಟಿಟಿ, ಸಕ್ಕರೆನೂ ಅಥವಾ ಸಕ್ಕರೆದು ಸೇಮ್ ಹಾಗೆ ಬೆಲ್ಲದ್ದು ಕೂಡ ಇದೇ ರೀತಿನೇ ಮಾಡ್ಬೋದು. ನೋಡಿ, ನಾನಿಲ್ಲಿ ಬೆಲ್ಲುಣಿಗೆ ಮತ್ತು ಈ ಪ ಮಣಿಗೆ ಅಂದರೆ ಕಾಯಿಪಲ್ಯ ಕಟ್ ಮಾಡೋವಂಥ ಮಣಿ ಕೂಡ ನಾನು ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಟ್ರೇ ಇದ್ದರೆ ಹಾಕ್ಕೋಬೋದು ಅಥವಾ ಈ ಕಿಚನ್ ಕಟ್ಟೆ ಮೇಲೆ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಈ ರೀತಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ರೆಡಿ ಆಗೋಷ್ಟರಲ್ಲಿ ಇದನ್ನು ಕೂಡ ರೆಡಿ ಆಗುತ್ತೆ ಅಂಥೇಳಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಕಾಯ್ತಾ ಇದೆ, ಕಾಣಿಸ್ತಾ ಇರ್ಬೋದು ನೋಡು. ಸಕ್ಕರೆ ನೋಡ್ರಿ, ಏನೋ ಒಂದು ಸ್ವಲ್ಪ ಒಂದೇ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಸಕ್ಕರೆ ಕರಗ್ತಾ ಇದೆ.
ಇದು ಆಗ್ತಾ ಬರ್ತದೆ ಫ್ರೆಂಡ್ಸ್. ಇನ್ನೇನು ಒಂದು ಎರಡು ನಿಮಿಷದೊಳಗೆ ಶೇಂಗಾನ ಸೇರಿಸ್ಕೊಂಡ್ರೆ ಓಕೆ ರೀ, ಚಕ್ಕಿ ರೆಡಿ ಆಗುತ್ತೆ. ಪೂರ್ಣ ಸಕ್ಕರೆ ಕರಗಿ ನೋಡಿದ್ರೆ ಇದು ಬೆಲ್ಲದ ಪಾಕ ಅನ್ನೋ ಹಾಗೆ ಕಾಣಿಸ್ತಿದೆ, ಅದ್ರ ಸಕ್ಕರೆನೇ ಕರಗಿ ಈ ಕಲರ್ ಆಗಿದೆ ನೋಡ್ರಿ. ಗ್ಯಾಸ್ನ ಸ್ವಲ್ಪ ಪೂರ್ಣ ಸಣ್ಣ ಇಟ್ಕೋತೀನಿ, ಅಂದ್ರೆ ಗ್ಯಾಸ್ ಲೆವೆಲ್ ಪೂರ್ಣ ಲೋ ಮಾಡ್ಕೋತೀನಿ. ಈಗ ನೋಡ್ರಿ ಸಕ್ಕರೆ ಕರಗಿದೆ ಫ್ರೆಂಡ್ಸ್. ಇದಕ್ಕೆ ಏನೋ ಅಂಟು ಗಿಂಟು ಏನೋ ನೋಡಬೇಕಾಗಿಲ್ಲ, ಡೈರೆಕ್ಟ್ ಸಕ್ಕರೆ ಕರಗದ ಕೂಡಲೇ ಶೇಂಗಾ ಸ್ವಲ್ಪ ಒಂದು ಸ್ವಲ್ಪ ಎಳ್ಬೇಕಿದ್ರು ಸೇರಿಸ್ಕೋಬೋದು ರೀ. ನೋಡಿ.
ಇದರಲ್ಲಿ ಒಂದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ ಫ್ರೆಂಡ್ಸ. ನಿಮಗೂ ಕೂಡ ಅನ್ನಿಸ್ಬೋದು, ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಹಾಕಿ ಯಾವ ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ ಅಂತೇಳಿ. ನಂತರ ಗೊತ್ತಾಯಿತು ನನಗೆ ಇವತ್ತು ವಿಡಿಯೋ ಎಡಿಟ್ ಮಾಡೋ ಟೈಮ್ದಾಗ ಆ ವಿಡಿಯೋ ನೋಡಿದ್ರೆ ವಿಡಿಯೋನೇ ಮಿಸ್ ಆಗಿದೆ ಫ್ರೆಂಡ್ಸ. ನಾ ವಿಡಿಯೋನೇ ಮಾಡ್ಕೊಂಡಿಲ್ಲೋ ಅಥವಾ ಡಿಲೀಟ್ ಆಗಿದೆ ಏನಾಗಿದೆ ಗೊತ್ತಿಲ್ಲ. ಈಗ ನೋಡಿರಿ ಒಂದು ಬೇಸನ್ ಉಂಡಿನ ಮಾಡ್ಕೋತಾ ಇದ್ದೀನಿ. ಬೇಸನ್ ಉಂಡೆ ಅಥವಾ ಪುಟಾಣಿ ಉಂಡೆ ರೀ. ನಾರ್ಮಲಾಗಿ ಆ ಬೇಸನ್ ಉಂಡೆ ಮಾಡಬೇಕಾದ್ರೆ ಕಡಲೆಬೇಳೆನ ಸ್ವಲ್ಪ ಬಿಸಿ ಮಾಡ್ಕೊಂಬಂದು ಹಿಟ್ಟನ್ನ ಮಾಡಿಕೊಂಡು ಬೇಸನ್ ಉಂಡಿನ ಮಾಡ್ತಾರೆ. ಆದರೆ ನಾನು ಪುಟಾಣಿ ಹಿಟ್ಟಿಂದ ಇವತ್ತು ಒಂದು ಸ್ವಲ್ಪ ಸ್ವಲ್ಪ ಬೇಸನ್ ಉಂಡಿನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ ಈ ರೀತಿ ಎರಡೂ ಸಮಭಾಗ ಅಂದರೆ ಪುಟಾಣಿ ಹಿಟ್ಟನ್ನ ಎಷ್ಟು ತೊಗೊಂಡಿದ್ದೀನೋ ಸಕ್ಕರೆ ಕೂಡ ಅದೇ ಸೇಮ್ ಕ್ವಾಂಟಿಟಿ ಒಳಗೆ ತೊಗೊಂಡು ಸ್ವಲ್ಪ ತುಪ್ಪನ ಹಾಕಿ ಬಿಸಿ ಮಾಡಿಕೊಂಡು ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಕಾಣಿಸ್ತಾ ಇರ್ಬೋದು ನಾ ಹಬ್ಬಕ್ಕೆ ಎಷ್ಟೊಂದು ಉಂಡೆಗಳು ಮಾಡಿದ್ದೀನಿ ಅಂತೇಳಿ. ಬರೀ ಹತ್ತೇ ಹತ್ತು ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ನಾವು ಸಣ್ಣವರಿದ್ದಾಗಂತೂ ಇಡೀ ದಿನ ಈ ಪಂಚಮಿ ಹಬ್ಬ ಬತ್ತಂತೂ ಒಂದು ತಿಂಗಳು ಶ್ರಾವಣ ಮುಗಿಯೋ ತನಕ, ಈ ನಾಗರಮಸಿ ಸ್ಟಾರ್ಟ್ ಆಗಿದ್ದು ಗಣಪತಿ ಕುಂದ್ರೋ ತನಕನೂ ಮನೆ ಒಳಗೆ ಕರ್ಜಿಕಾಯಿ, ಉಂಡೆ, ಚಕ್ಲಿ, ಸಾರ್ಕ ತಿನ್ನೋದೇ ತಿನ್ನೋದೇ ತಿನ್ನೋ. ಸ್ಕೂಲಿಗೆ ಹೋದ್ರು ಕೂಡ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಿದ್ದೆವು, ಕಂಪಸಲ್ಲಿ ಇಟ್ಕೊಂಡು ಹೋಗ್ತಿದ್ದೆವು. ಅದೆಲ್ಲ ಈಗ ನೆನಪಾಗ್ತಿದ್ರಿ ಫ್ರೆಂಡ್ಸ್. ಈಗ ನಾವೇ ಮಾಡಿದ್ರು ಕೂಡ ಎಷ್ಟೇ ಚಂದ ಮಾಡಿದ್ರು ಕೂಡ ಎಷ್ಟೇ ಕ್ವಾಲಿಟಿಯಾಗಿ ಮಾಡಿದ್ರು ಕೂಡ ನಮ್ಗೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಆ ಸಣ್ಣವರಿದ್ದ ತಿನ್ನೋ ಮಜಾನೇ ಬೇರೆ ರೀ. ಈಗ ನಮ್ಮ ಮನೆ ಒಳಗಂತೂ ಹುಡುಗರಂತೂ ಯಾರೂ ಇಲ್ಲ ರೀ ಫ್ರೆಂಡ್ಸ. ನೋಡ್ತೀರ ನಾನು ಡೈಲಿ ವಿಡಿಯೋನ ಅಪ್ಡೇಟ್ ಮಾಡೋರಿಗಂತೂ ಗೊತ್ತಿದ್ದೇ ಇರುತ್ತೆ. ಅದ್ರ ಸಲುವಾಗಿ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿಲ್ರಿ ಫ್ರೆಂಡ್ಸ. ನೀವು ಸಣ್ಣವರಿದ್ದಾಗ ಯಾವ ರೀತಿ ಉಂಡೆ ಕರ್ಜಿಕಾಯಿ ತಿಂತಿದ್ರಿ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ನನಗಂತೂ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ಇತ್ತು. ಅದರಲ್ಲಿ ನನ್ನ ಫೇವ್ರೇಟ್ ಅಂದರೆ ಹೆಸರು ಉಂಡೆ ಅಂತ ಮಾಡ್ತಿದ್ರು ರೀ ನಮ್ಮವ್ವ. ತುಂಬಾ ತಿಂತಿದ್ದೆ ನಾ ರೀ. ಈಗ ಬೇಸನ್ ಉಂಡೆ ಸ್ವಲ್ಪ ಶೇಂಗಾ ಚಕ್ಕಿನ ಮಾಡಿಕೊಂಡು ಈಗ ಒಂದು ಖಾರದ ಬೇಕಲ್ರಿ, ಒಂದು ಸ್ವಲ್ಪ ಅದ್ರ ಸೈಡಿಗೆ ಖಾರದ ರೆಸಿಪಿ ಇದ್ರೂ ಕೂಡ ಟೇಸ್ಟ್ ಆಗುತ್ತೆ ಅಂತೇಳಿ ನಾರ್ಮಲಾಗಿ ಅವಲಕ್ಕಿ ಸುಸ್ಲ ಮಾಡುವಂಥ ಅವಲಕ್ಕಿನ ತೊಗೊಂಡು ಒಂದು ಸ್ವಲ್ಪ ಚೂಡಾನ ಮಾಡ್ಕೋತಿದ್ದೀನಿ ರೀ ಫ್ರೆಂಡ್ಸ. ನೋಡಿದ್ದೀರ ರೆಸಿಪಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತೇಳಿ. ಇದನ್ನು ಕೂಡ ತುಂಬಾ ಮಸ್ತಾಗಿತ್ತು. ನೀವು ಅವಲಕ್ಕಿ ನಾರ್ಮಲಾಗಿ ಪೇಪರ್ ಅವಲಕ್ಕಿ ಆದರೆ ಸುಮ್ಮನೆ ಕಡಾಯಿ ಒಳಗೆ ಬಿಸಿ ಮಾಡಿಕೊಂಡು ಒಗ್ಗರಣೆ ಹಾಕಿದ್ರೆ ತುಂಬಾ ಟೇಸ್ಟ್ ಆಗ್ತಾವೆ. ಇವು ಸುಸ್ಲಾದ ಅವಲಕ್ಕಿ ಇರೋ ಕಾರಣ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದ್ರೆ ಅಳ್ತಾವ್ರಿ ಫ್ರೆಂಡ್ಸ್ ಅವು. ಅದ್ರ ಸಲುವಾಗಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಕರ್ಕೊಂಡು ಆಮೇಲೆ ಶೇಂಗಾ, ಪುಟಾಣಿ, ಕೊಬ್ಬರಿ, ಗೋಡಂಬಿ ಹಾಗೆ ನಾರ್ಮಲಾಗಿ ಬೆಳ್ಳುಳ್ಳಿ, ಕರಿಬೇವನ್ನ ಹಾಕ್ಕೊಂಡು ಅದನ್ನು ಕೂಡ ಡೈರೆಕ್ಟ್ ಫ್ರೈ ಮಾಡ್ಕೊತಾ ಇಲ್ರಿ. ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಒಂದೊಂದೇ ಐಟಮ್ಸ್ನ ಫ್ರೈ ಮಾಡಿಕೊಂಡು ಹುರಿದಿಟ್ಟು ಕರ್ದಿಟ್ಕೊಂಡಿರುವಂಥ ಅವಲಕ್ಕಿಗೆ ಸೇರಿಸ್ಕೊಂಡು ಈಗ ಲಾಸ್ಟಲ್ಲಿ ಅದಕ್ಕೆ ಬೇಕಾಗಿರುವ ಉಪ್ಪು, ಖಾರ, ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಇದಕ್ಕೆ ಮೇನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನೋಡಿರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಅರ್ಧ ಚಿಟಿಕೆ ಕಲರ್ಗೆ ಅಂತೇಳಿ ಒಂದು ಅರ್ಧ ಚಿಟಿಕೆ ಅರಿಶಿನ, ಹಾಗೆ ಲಾಸ್ಟಲ್ಲಿ ಒಂದಿಷ್ಟು ಹುರ್ಗಡ್ಲೆ ಪುಡಿ ಅಥವಾ ಪುಟಾಣಿ ಪುಡಿ ರೀ. ಆ ಪುಟಾಣಿ ಪುಡಿ ಮಿಕ್ಸ್ ಮಾಡೋದ್ರಂತೂ ಶೇಂಗಾ ಚೋಡ ಅಂತೂ ಎಷ್ಟು ಮಸ್ತ್ ಆಗ್ತಾವಲ್ರಿ, ಭಾರಿ ಮಸ್ತ್ ಆಗ್ತಾವ್ರಿ ಫ್ರೆಂಡ್ಸ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಅಥವಾ ನೀವು ಇದೇ ರೀತಿ ಮಾಡ್ತಿದ್ರಂದ್ರೆ ಕಮೆಂಟ್ ಹಾಕ್ರಿ. ನನ್ನ ಚೋಡದ ಕ್ವಾಂಟಿಟಿ ಹಾಗೆ ನನ್ನ ಉಂಡೆ ಕ್ವಾಂಟಿಟಿ, ನನ್ನ ಚೆಗ ಶೇಂಗಾ ಚಕ್ಕಿ ಕ್ವಾಂಟಿಟಿ ಎಷ್ಟಿದೆ ಅಂತ ನೋಡ್ರಿ. ಪಂಚಮಿ ಹಬ್ಬಕ್ಕೆ ನಾವು ಎಷ್ಟು ಮಾಡಿದ್ದೀವಿ ಅಂತೇಳಿ. ಅದೇ ಊರಲ್ಲಿ ಆದ್ರೆ ಇದ್ರದ್ದು ಕಮ್ಮಿ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಪಟ್ಟು ಆಗಿರ್ಬೋದು ರೀ. ಅರವತ್ತು ಎಪ್ಪತ್ತು ಪಟ್ಟು ಅಂತೂ ಜಾಸ್ತಿನೇ ರೀ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಮನೆ ಒಳಗೆ ಈ ಸದ್ ಕೆ ಜಿಗೆ ಒಂದು ಒಂದು ಕೆ ಜಿ ಎರಡು ಕೆ ಜಿ ಅನ್ನೋ ಮಾತೇ ಇಲ್ಲರಿ, ಒಂದು ಹತ್ತು ಕೆ ಜಿ ಮೇಲ್ಗಡೆನೇ ಏನು ರೆಸಿಪಿ ಮಾಡಬೇಕಿದ್ರೆ ಈ ಸದ್ಯಕ್ಕೆ ನಾವು ಪಂಚಮಿ ಹಬ್ಬಕ್ಕೆ ನನ್ನ ಗಂಡನ ಮನೆ ಒಳಗೆ ಅಂದ್ರೆ ಬಂದಾಳದೊಳಗೆ ಒಂದು ಹತ್ತು ಕೆ ಜಿ ಕ್ವಾಂಟಿಟಿ ಮೇಲೆ ಜಾಸ್ತಿ ಮಾಡೋದ್ರಿ ಫ್ರೆಂಡ್ಸ್. ಯಾಕಂದ್ರೆ ಕೊಬ್ಬರಿ ಕುಬ್ಸ ಅದಂತೆಲ್ಲ ಮಾಡ್ತಿರ ಕೊಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಗೊತ್ತಿರ್ಬೋದು ಅಂತ ಅನಿಸುತ್ತೆ. ಪ್ರತಿಯೊಬ್ಬರು ಕೂಡ ಕೆಲವೊಂದು ಸೈಡ್ ಕೊಡ್ತಾರೆ, ಕೆಲವೊಂದು ಸೈಡ್ ಕೊಡೋಂಗಿಲ್ಲ. ನಮ್ಮ ಮನೆಯೊಳಗೆ ಮಾತ್ರ ಅದು ಪದ್ಧತಿ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ. ಕೊಬ್ಬರಿ ಕುಬ್ಸನ ಇಪ್ಪತ್ತೈದು ಊರುಗಳು ಅದಾವೆ ರೀ ಫ್ರೆಂಡ್ಸ್. ಅಂದರೆ ನಮ್ಮ ಹೆಣ್ಮಕ್ಳು ಊರುಗಳಂದ್ರೆ ನಮ್ಮ ನಾದಂದಿಯರ ಊರುಗಳು, ನಮ್ಮ ಅವ್ವಗಳ ಊರುಗಳು, ಹಾಗೆ ನಮ್ಮ ತವ್ರ ಮನೆಗಳಾಗಿರ್ಬೋದು. ಸೊಸೆಯಂದ್ರ ಆಲ್ ರೌಂಡ್ ಈ ಸಲ ನಾವು ಟೋಟಲಿ ಎಂಟು ಜನ ಸೊಸೆಯಂದ್ರ ತವ್ರ ಮನೆಗಳಿಗೆ ಕೂಡ ಬುತ್ತಿ ಕೊಬ್ಬರಿ ಕುಬ್ಸನ ಕೊಡೋ ಪದ್ಧತಿ ಅದ ರೀ ಫ್ರೆಂಡ್ಸ್. ಈ ಲಾಸ್ಟಲ್ಲಿ ಉಸ್ಲಿ ಗಿಸ್ಲಿ ಎಲ್ಲನ ಮಾಡಿಕೊಂಡು ಇವತ್ತು ಬೆಲ್ಲದ ನಾಗಪ್ಪಗೆ ಹಾಲು ಎರೆಯೋದ್ರಿ, ಬೆಲ್ಲದ ಹಾಲನ್ನೇ ಎರೆಯೋದು. ಈ ರೀತಿ ಬೆಲ್ಲದ ನಾಗಪ್ಪನ ಮಾಡಿಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನೀವು ಕೂಡ ಕೆಲವೊಬ್ಬರು ಗೋಧಿ ಹಿಟ್ಟಿನಿಂದ ನಾಗಪ್ಪನ ಮಾಡ್ತಾರೆ. ನಮ್ಮ ಮನೆಯೊಳಗೆ ಬೆಲ್ಲದ ನಾಗಪ್ಪನ ಮಾಡಿ ಈ ರೀತಿ ಹತ್ತಿ ಹಾರನ ಮಾಡಿಕೊಂಡು ಅದಕ್ಕೆ ಪೂಜೆನ ಮಾಡಿ ಒಂದು ಕೊಬ್ಬರಿ ಬಟ್ಲನ ತೊಗೊಂಡು ಕೊಬ್ಬರಿ ಒಳಗೆ ಬೆಲ್ಲದ ಹಾಲನ್ನ ಹಾಕ್ಕೊಂಡು ಮಾಡಿರುವಂಥ ಉಸುಳಿ ಆಗಿರ್ಬೋದು, ಉಂಡಿನಾಗಿರ್ಬೋದು, ನೈವೇದ್ಯನ ಹಿಡ್ಕೊಳ್ಳೋದು ನಮ್ಮ ಕಡೆ ಪದ್ಧತಿ ರೀ ಫ್ರೆಂಡ್ಸ್. ಇಷ್ಟೇ ನಾವು ಸಿಂಪಲ್ಲಾಗಿ ಮನೆಯೊಳಗೆ ಹಾಲು ಎರೆಯೋದು. ಕೆಲವೊಬ್ರು ಇನ್ನೂ ವೆರೈಟಿ ವೆರೈಟಿ ವೆ ಬೇರೆ ಬೇರೆ ರೀತಿಯಿಂದ ಆ ಹಾಲನ್ನ ಎರಿತಾರೆ ಫ್ರೆಂಡ್ಸ. ಇವತ್ತಿನ ಲಾಗು ಇಷ್ಟಿತ್ತು. ಮತ್ತು ಮುಂದಿನ ಲಾಗ್ನೊಳಗೆ ಇನ್ನೊಂದು ಹೊಸ ರೀತಿ ವಿಡಿಯೋದೊಂದಿಗೆ, ಹೊಸ ರೀತಿ ರೆಸಿಪಿಯೊಂದಿಗೆ ನಾ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋನ ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. Thank you.